ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಹಾವು ಮೀನು. ಅಲ್ಲಿ ದೊಡ್ಡ ಏನು ತೋರಿಸ್ತೆ ಅದರ ಮರಿ ಇದು ನೋಡಿ. ಇದು ಚಿಕ್ಕಂದ್ರಲ್ಲಿ ಹೀಗಿರುತ್ತೆ. ನೀವು ನೋಡೋದಾದ್ರೆ ಈ ಮೇಲ್ಗಡೆ ಐತೆ ನೋಡಿ, ಇದು ಮಾತ್ರನೇ ಮುಳ್ಳು ಇದರಲ್ಲಿ. ಇದರ ಮುಖ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ನಿನ್ನೆ ಏನಪ್ಪಾ ಅಂತಂದ್ರೆ ದಡದಲ್ಲಿ ಕಟ್ಟಿದೆ, ಇವಾಗ ಅದು ಮುಳಿಕೋಗ್ಬಿಟ್ಟೈತೆ ನೀರು ವಿಪರೀತ ಜಾಸ್ತಿ ಆಗಿರೋದ್ರಿಂದ. ಕಾವೇರಿ ನದಿ ಇರೋದು ಅಲ್ಲಿ, ಅಲ್ಲಿಂದ ಇವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಈ ಕಡೆ ಬಂದ್ಬಿಟ್ಟಿದೆ. ನೀವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇನ್ನೇನು ಮನೆಗಳ ಸಮೀಪದಲ್ಲೇ ಈ ಒಂದು ಕಾವೇರಿ ನದಿ ಹತ್ರಕ್ಕೆ ಹೋಗಿದೆ. ನಾವು ಒಂದು ನಿಮಿಷ ರೀ ಝೂಮ್ ಮಾಡಿ ತೋರಿಸ್ತೀನಿ. ಇದೆಲ್ಲ ಪೂರ್ತಿ ಕಾವೇರಿ ನದಿ ತೀರ. ಹಾಗೆ ನೀವು ನೋಡೋದಾದ್ರೆ ಪಕ್ಕದಲ್ಲೇ ಮನೆಗಳಿದಾವೆ ಎಲ್ಲ, ಇನ್ನು ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇವಾಗ ಈ ಪೈಪ್ ಮೇಲೆ ನಡ್ಕೊಂಡು ಹೋಗೋದಕ್ಕೂ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಆನಂದ್, ಆನಂದ್ ಅಫಿಷಿಯಲ್ ಸ್ಟುಡಿಯೋಗೆ ಸ್ವಾಗತ. ನಮ್ಮ ಟಿ ನರಸೀಪುರ ತಾಲೂಕಿನಲ್ಲಿ ಹೊಸಪುರ ಗ್ರಾಮದಲ್ಲಿ ಇವಾಗ ನೀವು ನೋಡ್ಬೋದು ಕಾವೇರಿ ನದಿ ತೀರ ತುಂಬ ಅಂದರೆ ತುಂಬ ಹತ್ರಕ್ಕೆ ಬಂದ್ಬಿಟ್ಟೈತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕಾವೇರಿ ನದಿ ಇರೋದು ಅಲ್ಲಿ, ಅಲ್ಲಿಂದ ಇವಾಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಈ ಕಡೆ ಬಂದ್ಬಿಟ್ಟಿದೆ. ನೀವು ನೋಡೋದಾದರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇನ್ನೇನು ಮನೆಗಳ ಸಮೀಪದಲ್ಲೇ ಈ ಒಂದು ಕಾವೇರಿ ನದಿ ಹತ್ರಕ್ಕೆ ಹೋಗಿದೆ. ನಾವು ಒಂದು ನಿಮಿಷ ರೀ ಝೂಮ್ ಮಾಡಿ ತೋರಿಸ್ತೀನಿ. ಇದೆಲ್ಲ ಪೂರ್ತಿ ಕಾವೇರಿ ನದಿ ತೀರ. ಹಾಗೆ ನೀವು ನೋಡೋದಾದ್ರೆ ಪಕ್ಕದಲ್ಲೇ ಮನೆಗಳಿದಾವೆ ಎಲ್ಲ, ಇನ್ನು ನೀವು ನೋಡ್ಬೋದು ಇಲ್ಲಿ. ಇನ್ನು ಯಾವ ರೀತಿ ಕಾಣಿಸುತ್ತೆ ಅಂತ ಅಲ್ಲಿ ಪೈಪ್ಗಳೈತಲ್ಲ, ಅಲ್ಲಿಗೆ ಹೋಗಿ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ಪೈಪ್ನ ಹತ್ರ ಬಂದಿದ್ದೀನಿ. ಬಟ್ ಏನಪ್ಪಾ ಅಂತಂದ್ರೆ ಸುತ್ತ ನೀವು ನೋಡ್ಬೋದು, ಆ ಕಡೆ ಮತ್ತೆ ಈ ಕಡೆ ಸುತ್ತಲೂ ಸಹ ಸಿಕ್ಕಾಪಟ್ಟೆ ನೀರು ಬಂದೈತೆ. ಇವಾಗ ನಾನಲ್ಲಿ ಮೀನುಗಳು ಹಿಡಿಯೋದಕ್ಕೆ, ಸಿಗಡಿ ಹಿಡಿಯೋದಕ್ಕೆ ಬಲೆನ ಆ ಕಡೆ ಕಟ್ಟಿದ್ದೀನಿ, ಅಲ್ಲಿ ತನಕ ಹೋಗ್ಬೇಕು ಇವಾಗ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇವಾಗ ಈ ಪೈಪ್ ಮೇಲೆ ನಡ್ಕೊಂಡು ಹೋಗೋದಕ್ಕೂ ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಯಾಕಂತಂದ್ರೆ ಸುತ್ತ ಯಾವ ಕಡೆ ನೋಡಿದ್ರು ಬರೀ ನೀರೇ ತುಂಬಿರೋದ್ರಿಂದ ಈ ಒಂದು ಪೈಪ್ ಮೇಲೆ ನಡ್ಕೊಂಡು ಹೋಗೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು, ನನ್ನ ಜೊತೆ ಸೂರ್ಯ ಇದ್ದಾನೆ, ನೀವು ಇಲ್ಲಿ ನೋಡ್ಬೋದು. ಚಿಕ್ಕ ಹುಡ್ಗ ಅಂತ ಅನ್ಕೋಬೇಡಿ, ಅವನಿಗೂ ಸ್ವಲ್ಪ ಧೈರ್ಯ ಜಾಸ್ತಿ. ನೀವು ನೋಡ್ಬೋದು ಇಲ್ಲಿ ಒಬ್ಬನೇ ಹೆಂಗ್ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ನೀವು ಇವಾಗ ನೋಡ್ಬೋದು, ಈ ಕಡೆ ಈ ಕಡೆ ಐತಲ್ಲ, ಈ ಕಡೆ ಇರೋದು ಎಲ್ಲ ಗದ್ದೆಗಳೇನೆ, ಈ ಕಡೆ ಐತಲ್ಲ ಇದೂನು ಎಲ್ಲ ಗದ್ದೆಗಳೇನೆ. ಬಟ್ ಏನಪ್ಪಾ ಅಂತಂದ್ರೆ ಎಲ್ಲ ಮುಚ್ಚೋಗ್ಬಿಟ್ಟೈತೆ ಗುರು, ಯಾವ್ದೂ ಸಹ ಖಾಲಿ ಇಲ್ಲ. ನೀವು ನೋಡ್ಬೋದು ಇವಾಗ ಒಟ್ಟು ಒಯ್ಯುವಂಥ ಸಮಯ. ಬಟ್ ಏನಪ್ಪಾ ಅಂತಂದ್ರೆ ನೀರು ವಿಪರೀತ ಜಾಸ್ತಿ ಆಗಿರೋದ್ರಿಂದ ಎಲ್ಲ ನೀರಲ್ಲಿ ಮುಳುಗೋಗಿದೆ. ನೀವು ಇಲ್ಲಿ ನೋಡ್ಬೋದು.
ಫ್ರೆಂಡ್ಸ್, ಅಲ್ಲಿ ಇವಾಗ ನಾನು ಸಿಗಡಿ ಹಿಡಿಯೋದಕ್ಕೆ ಬಲೆನ ಅಲ್ಲಿ ಕಟ್ಟಿದೆ. ನಿನ್ನೆ ಏನಪ್ಪ ಅಂತಂದರೆ ದಡದಲ್ಲಿ ಕಟ್ಟಿದೆ. ಇವಾಗ ಅದು ಮುಳಿಕೋಗ್ಬಿಟ್ಟೈತೆ, ನೀರು ವಿಪರೀತ ಜಾಸ್ತಿ ಆಗಿರೋದ್ರಿಂದ. ಅಲ್ಲಿಗೆ ಹೋಗಿ ಬಲೆ ಎತ್ಕೊಂಡು ಬರ್ತೀನಿ. ಹಾಂ, ಒಂದು ನಿಮಿಷ ಬಂದ್ಬಿಡ್ತೀನಿ ರೀ. ಒಂದೇ ಸಲ ನೀರು ಜಾಸ್ತಿ ಆಗಿರೋದ್ರಿಂದ ಸ್ನೇಹಿತರೆ ನೀವು ನೋಡ್ಬೋದು, ಒಂದು ಸ್ವಲ್ಪ ಮಾತ್ರ ಸಿಗಡಿ ಸಿಕ್ಕಿದೆ. ಅಂದರೆ ಬೇಗ ನೀರು ಜಾಸ್ತಿ ಆಗ್ಬಿಟ್ಟಿದೆ ಇದರಿಂದ, ಅದಕ್ಕೋಸ್ಕರನೇ ಅಲ್ಲಿ ತನಕ ನೀರು ಹೊಂಟೋಗ್ಬಿಟ್ಟಿರೋದು. ಇನ್ನೂ ಸ್ವಲ್ಪ ಬಲೆಗಳ ಆ ಕಡೆ ಇದೆ, ಅದನ್ನು ಬಿಚ್ಚಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನಾವಿಲ್ಲಿ ಬಲೆ ಕಟ್ಟಿರೋದೆಲ್ಲ ನೀವು ನೋಡ್ಬೋದು, ಎಲ್ಲ ಮುಳಿಕೊಂಡಿದೆ. ಇಲ್ಲೊಬ್ರು ನಮ್ಮ ಥರನೇ ಬಲೆ ಕಟ್ಟಿರೋರು ಇದ್ದಾರೆ, ನೀವು ನೋಡ್ಬೋದು. ಇಲ್ಲಿ ನಮಗಿಂತ ಬೇಗ ಬಂದು ಬಲೆಗಳನ್ನೆಲ್ಲ ಒದರ್ಕೊಂಡು ಸಿಗಡಿಗಳನ್ನೆಲ್ಲ ಸುರ್ಕೊತಾ ಇದ್ದಾರೆ. ಏನಂತಂದರೆ ಸ್ನೇಹಿತರೆ, ಇಲ್ಲಿ ಒತ್ತಲ್ಲೆಲ್ಲ ಇಲ್ಲೆಲ್ಲ ಹಾವುಗಳಿರುತ್ತೆ. ಈ ಕಾರಣಕ್ಕೆ ಸ್ವಲ್ಪ ಕಡ್ಡಿ ಸಹಾಯದಿಂದ ಈ ಥರ ಬಡಿದಾಗ ಆ ಒಂದು ಸೌಂಡ್ಗೆ ಹಾವುಗಳು ಏನಾದ್ರು ಸಿದುಕ್ಲು ಏನಾದ್ರು ಇದ್ದರೆ ಸೈಡ್ಗೆ ಹೋಗ್ಬಿಡುತ್ತೆ. ಈ ಕಾರಣಕ್ಕೆ ಈ ಥರ ಬಡಿತಾ ಇರ್ತೀವಿ ಅಷ್ಟೇ. ಆಮೇಲೆ ಆಳ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಒಂದು ಕೋಲು. ಯಾರು ಮಮ್ಮ ಅದೆಲ್ಲ ಇಲ್ವಲ್ಲ,
ಬರ್ತದೆ. ಹೋಗಿಲ್ವ ಅಲ್ಲಿ ಇಲ್ವಾ?
ಅಲ್ಲಿಲ್ಲಪ್ಪ. ಕಾಲ ಬೈರವಾ ಎಲ್ಲ ಮುಳಿಕಬಿಟ್ಟವ ಕಮ್ಮವ. ನಮಗ್ ಬೇರೆ ಎಲ್ಲಿಯ ನೋಡಿದ್ದಿ ಎಲ್ಲಿಯ?
ಹ್ಮ್ ಸಾಕಲ್ಲ ಕಟ್ಟಿ.
ಹಾ,
ನಮ್ ಚ ನಮ್ಗೆ ಇಲ್ವೇ ಇಲ್ಲ, ನಮ್ ಕಡಬ ಅಲ್ಲೇ ಬಿದ್ದಾವ.
ನೀರು ಬರ್ರಂತ ಜಾಸ್ತಿ ಆಗ್ಬಿಟ್ಟದ, ಬೇಗ ಸ್ಪೀಡಾಗಿ.
ಕಡಬ ಈಗ ನಾವು ಅಲ್ಲಿ ನೋಡಿಲ್ಲಿ ನಮ್ ಕಡಬ ಅಲ್ಲಿ ಬಿದ್ದಾವಲ್ಲ,
ಹಾ,
ಯಾರೋ ಅಲ್ಲಿಗೆ ಎತ್ತಕ ಅದೇ ಮುಂದಕ್ಕೆ ಹೋಗಿ ಬೇರೆ ಕಟ್ಬಿಟ್ಟು ವೇಸ್ಟ್ ಈಗ ಬೇಡ.
ಒಂದೂ ಇಲ್ಲ ಕಮ್ಮವ. ಹಾ, ಒಂದೂ ಇಲ್ಲ. ಇಷ್ಟೊಂದು ದಡದ ಮೇಲೆ ಕಟ್ಟಿರವೇಮೋ, ಇಷ್ಟೊಂದು ಮುಳಿಕಂದವಲ್ಲ. ನೀ ನೀರ್ಗೆ ಅದು ಯಾವ ಚಂದಕ್ಕೆ ಕುಣಿಸ್ಬಿಟ್ಟದ ನೀನು ನೋಡ.
ಹ್ಮ್
ಯಾನೂ ಇಲ್ಲ ಇಲ್ಲಿ, ನೀರು ಹೆವಿ ಜಾಸ್ತಿ ಕೂತದ. ಹ್ಞೂ, ಇಷ್ಟೆಷ್ಟು ಇಷ್ಟೆಷ್ಟಕ್ಕ ಇಲ್ಲಿ ಕುಂತಿರೋದು ಇಲ್ಲಿ.
ಪಾವ ಆಯ್ತು.
ಫ್ರೆಂಡ್ಸ್, ಇಲ್ಲಿ ಇಲ್ಲೂ ಸಹ ಕಟ್ಟಿದ್ದೀನಿ. ಇದೆಲ್ಲ ಗದ್ದೆ ಆಗಿರೋದ್ರಿಂದ ಆ ಹುಲ್ಲೆಲ್ಲಾನು ಗದ್ದೆ ಕೂದಿರಲ್ಲ, ಆ ಹುಲ್ಲೆಲ್ಲ ಬಂದು ಇಲ್ಲಿಗೆ ತಾಡಾಕಬಿಟ್ಟದ. ಇವಾಗ ಇದ್ರ ಅಡಿಲಿ ಕೊಡಬಗಳವ ಎತ್ಕೋಬೇಕು ಅಂದ್ರೆ ಏನೇನು ಮಾಡಂಗಿದ್ದೇಳಿ, ಈ ಒಂದು ಹುಲ್ಲನ್ನೆಲ್ಲ ಇವಾಗ ಮಾಮೂಲಿ ನದಿಗೆನೆ ತಳ್ಳಬೇಕು, ಒಕ್ಕೊಂಡು ಹೋಗ್ಲಿ ಅಂತ. ಇದೇನು ಕೊರ್ಪರ್ರ ಅಂತ ಕಡೆ ಇಲ್ಲಿ ಯಾವ ಇದ್ದಡಲಿ ಏ ನೋಡು ಸೂರ್ಯ, ಹಾಗೆ ಬಂದ್ಬಿಟ್ಟದು, ಓಡ್ಬಿಡವ.
ಉಯ್.
ಸ್ನೇಹಿತರೆ, ಇದು ಹಾವಲ್ಲ, ಹಾವು ಬತ್ತಿ ಮೀನು ಅಂತ. ಇದ್ರ ಬಗ್ಗೆ ನಿಮಗೆ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಏನಪ್ಪಾ ಅಂತಂದ್ರೆ ಸೇಮ್ ಹಾವು ತನ ಇರ ಹಾವು ತರಾನೇ ಇರುತ್ತೆ, ಬಟ್ ಅದು ಹಾವಲ್ಲ, ಹಾವು ಬತ್ತಿ ಮೀನು ಅಂತ. ಇದು ನಿಮಗೆ ಮಾರ್ಕೆಟಲ್ಲಿ ನೋಡೋದಕ್ಕೆ ಖಂಡಿತವಾಗ್ಲೂ ಆಲ್ಮೋಸ್ಟ್ ಸಿಗೋದಿಲ್ಲ ನಿಮಗೆ ಸಿಟಿ ಕಡೆ ಇರೋರ್ಗೆ. ಹಳ್ಳಿ ಕಡೆ ಇರೋರ್ಗಂತೂ ಇದು ಖಂಡಿತವಾಗ್ಲೂ ಗೊತ್ತಿರುತ್ತೆ. ಇದೇನು ಅಂತ ಹತ್ರಕ್ಕೆ ಬಂದು ತೋರಿಸ್ತೀನಿ. ನಮ್ಗೇನಂತಂದ್ರೆ ನೀರೊಳಗಡೆ ಇದ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು ಹಾವ ಮೀನಾ ಅಂತ. ತೋರಿಸ್ತೀನಿ ಬಂದು. ಎನ್ನ ಇಲ್ಲಿ ಒಂಚೂರು ನೀರೇ ಇರಲಿಲ್ಲ. ಓ ಓ ಬಿದಿಗಿದ್ಕದನು ಕಾಲ ಭೈರವ. ಒಂದೊಂದು ಸಿಗಡಿಗೂ ಕಷ್ಟಪಡ್ತೀವಿ, ಅದ್ ನೋಡ್ರಿ ಈಚೆಗೆ ಬರ್ತಾವ ಓರ್ ಒಳಕ್ಕೆ. ಕಾಪ ಬಿಟ್ಟೈತ್ ನಂಗೆ. ಇರು ಇರು, ಓಕೆ ಓಕೆ ಡನ್. ಇನ್ನೊಂದು ಎಲ್ಲಿದೆ? ಹ್ಞೂ ಕೊಡವ ಬೇರೆ, ಇಡೀ ಊರಾಗಲ ಅದ. ಇಚ್ಚರಿ ಕರಯಿಂದ ಅಚ್ಚರಿ ಕರ ಕಟ್ಬೋದು. ಸಿಗಡಿಗಳೇ ಆಗಿಲ್ಲ, ಸಿಗಡಿಗಳು ಆಗಿಲ್ಲ. ಇವಾಗ ಸಿಕ್ಕಿರುವಂಥ ಸಿಗಡಿಗಳನ್ನೆಲ್ಲ ಈ ಚೀಲದೊಳಗಡೆ ಹಾಕೋಬೇಕು. ಫಸ್ಟು ಇದನ್ನು ಮಡಿಸ್ಕೋಬೇಕಾಗತ್ತೆ. ಸಿಕ್ಕದಷ್ಟೇ ನಮಗೆ ಪೂರ್ತಿ ಚೀಲದ ತುಂಬಾ ಸಿಕ್ಕಬೇಕು ಅಂತ ಏನಿಲ್ಲ, ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟೇ ನಮ್ಮಿದು. ನೀವು ನೋಡ್ಬೋದು ಇವಾಗ ಈ ಥರ ಜಾಗ ಮಾಡ್ಕೊಂಡಿದ್ದೀನಿ. ಈ ಬಲೆಗಳನ್ನೆಲ್ಲ ಇಲ್ಲಿ ಇಲ್ಲ ಇರುತ್ತಲ್ಲ ನೋಡಿ, ಇದನ್ನೆಲ್ಲ ಬಿಚ್ಚಿದ್ದೀನಿ. ಈ ಥರ ಕಡ್ಡಿಗಳು ಕಟ್ಟಿರ್ತೀವಿ ಹಿಂದ್ಗಡೆ, ಈ ಥರ ಕಡ್ಡಿಗಳನ್ನ ಕಟ್ಟಿ ಇದನ್ನು ಚುಚ್ಚಿರ್ತೀವಿ ಕೆಳಗಡೆ. ಈ ಒಂದು ದಾರ ದಾರವನ್ನು ಇಲ್ಲಿ ಕಟ್ಟಿರ್ತೀವಲ್ಲ, ಇದನ್ನೆಲ್ಲ ಬಿಚ್ಚುತ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ ಸಿಗಡಿ ಎಷ್ಟು ಸಿಕ್ಕಿದೆ ಅಂತ ಇಲ್ಲಿ ಕಾಣಿಸ್ತಾ ಆಯ್ತಾ. ಇದನ್ನ ಪೂರ್ತಿ ಒಳಗಡೆ ಇದನ್ನ ಒಳಗಡೆ ಇದು ಮಾಡ್ಬಿಡು ಹಾಕ್ಬಿಡ್ಬೇಕು. ಆ ನಂತರ ಮೊದಲನೇ ರಿಂಗ್ ಹಾಕಿರ್ತೀವಲ್ಲ, ಇದನ್ನ ಒದರ್ಕೋಬೇಕು. ಇದಾದ್ಮೇಲೆ ಸೆಂಟ್ರಲ್ಲಿ ಇರುತ್ತಲ್ಲ ಅದು, ಅದಾದ್ಮೇಲೆ ಕೊನೆ ರಿಂಗು. ಕೊನೆ ರಿಂಗ್ ಒದರ್ದಾಗ ಅದು ಚೀಲದೊಳಗಡೆ ಎಲ್ಲ ಪೂರ್ತಿಯಾಗಿ ಇದಾಗಿರುತ್ತೆ. ಅದನ್ನು ನಾವು ಸರಿಯಾಗಿ ನೋಡ್ಕೋಬೇಕು ಸ್ನೇಹಿತರೆ ಇದನ್ನ. ಯಾಕೆಂತಂದ್ರೆ ಈ ಸಿಗಡಿಗಳಾಯ್ತಲ್ಲ ನೆಗಿತಾ ಇರ್ತವೆ, ತಣಕ ಪಣಕ ಅಂತ ನೆಗಿತಾ ಇರ್ತವೆ ನೋಡಿ, ಇಷ್ಟೇನೆ. ಬಟ್ ಏನಪ್ಪ ಅಂದರೆ ಎಲ್ಲಕ್ಕೂ ಹಿಂದ್ಗಡೆ ಕಟ್ಟಿರುವಂಥ ದಾರವನ್ನು ಎಲ್ಲಕ್ಕೂ ಬಿಚ್ಚಾಕಿದ್ದೀನಿ ನಿಮಗೆ ಸ್ಪೀಡಾಗಿ ತೋರಿಸ್ಬೇಕು ಅಂತ. ಯಾಕೆಂತಂದರೆ ಒಂದೊಂದು ದಾರ ಬಿಚ್ಚೋದೇ ಒಂದೊಂದು ನಿಮಿಷ ಎರಡೆರಡು ನಿಮಿಷ ಆಗುತ್ತೆ. ಅದನ್ನೆಲ್ಲ ಬಿಚ್ಚೋ ಅಷ್ಟರಲ್ಲಿ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ನಿಮಿಷ ಕಾಲು ಗಂಟೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಫಸ್ಟೇ ಈ ಒಂದು ದಾರವನ್ನೆಲ್ಲ ಬಿಚ್ಚಾಕ್ಬಿಟ್ಟಿದ್ದೀನಿ.
ಆವಾಗಲೇ ಹಾವು ಬಿದ್ದೈತೆ ಅಂತ ಹೇಳಿದ್ರಲ್ಲ, ನೋಡಿ ಕಾಣಿಸ್ತೈತಾ? ಅದರ ಹೊಟ್ಟೆ ಭಾಗ ಎಲ್ಲ ಯಾವ ರೀತಿ ಕಾಣಿಸುತ್ತೆ ನೋಡಿ. ಇದು ಹಾವಲ್ಲ, ಹಾವು ಬತ್ತಿ ಮೀನು ಅಷ್ಟೇ ಇದು. ಒಂದು ನಿಮಿಷ ಇಲ್ಲಿ ಬನ್ನಿ ಸ್ನೇಹಿತರೆ, ನೋಡಿ ನಿಮಗೆ ಇದು ಯಾವ ರೀತಿ ಕಾಣಿಸುತ್ತೆ ನೋಡಿ. ಸೇಮ್ ಹಾವು ಹಾವಿನ ಹಾಗೇನೆ ಕಾಣಿಸುತ್ತೆ. ಇದ್ರ ಆಕಾರ ಎಲ್ಲ ಪೂರ್ತಿ ಹಾವಿನ ಹಾಗೇನೆ ಇರುತ್ತೆ. ಬಟ್ ಏನಂತಂದರೆ ಇಲ್ಲೈತೆ ನೋಡಿ, ಈ ಒಂದು ಮುಳ್ಳು, ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ, ಇಲ್ಲೈತಲ್ಲ ಈ ಒಂದು ಮುಳ್ಳೇನಿದೆ ಇದು ಮಾತ್ರನೇ ಸೆಂಟ್ರಲ್ ಮಾತ್ರ ಮುಳ್ಳಿರೋದು. ಅದನ್ನ ಬಿಟ್ಟರೆ ಇದಕ್ಕೆ ಜಾಸ್ತಿ ಮುಳ್ಳಿರೋದಿಲ್ಲ. ಓ ನೋಡಿ ಯಾವ ರೀತಿ ಕಾಣಿಸುತ್ತೆ, ಸೇಮ್ ಅನಕೊಂಡ ಹಾವಿದ್ದಂಗೆ ಐತೆ ಅಲ್ವಾ? ಇದರ ತಲೆ ಭಾಗ ಮಾತ್ರ ಬೇರೆ ಥರ ಕಾಣಿಸುತ್ತೆ ನೋಡಿ. ಹಾಂ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಹಾವು ಬತ್ತಿ ಮೀನು. ಅಲ್ಲಿ ದೊಡ್ಡ ತೊ ಏನು ತೋರಿಸ್ತೆ ಅದರ ಮರಿ ಇದು ನೋಡಿ. ಇದು ಚಿಕ್ಕಂದ್ರಲ್ಲಿ ಹೀಗಿರುತ್ತೆ. ನೀವು ನೋಡೋದಾದ್ರೆ ಈ ಮೇಲ್ಗಡೆ ಐತೆ ನೋಡಿ, ಇದು ಮಾತ್ರನೇ ಮುಳ್ಳು ಇದರಲ್ಲಿ. ಇದರ ಮುಖ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದ್ರ ಮುಖ ಈ ಥರ ಬರುತ್ತೆ. ಬಟ್ ನೋಡೋದಕ್ಕೆ ಆ ಥರ ದೇಹ ಇದ್ರೂ ಮುಖ ಮಾತ್ರ ಸ್ವಲ್ಪ ಚೇಂಜ್ ಆಗಿರುತ್ತೆ. ದಪ್ಪ ಆದಾಗ ಆ ರೀತಿ ಕಾಣಿಸುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಈ ಸಿಗಡಿ ಆಯ್ತಲ್ಲ ಸ್ನೇಹಿತರೆ, ಈ ಸಿಗಡಿ ನೋಡಿ ನಿಮಗೆ ಈ ಸಮುದ್ರಗಳಲ್ಲಿ ಸ್ವಲ್ಪ ದಪ್ಪಾಗಿರೋ ಸಿಗಡಿಗಳು ಸಿಗುತ್ತೆ. ಬಟ್ ನಮ್ಮ ಕಾವೇರಿ ನದಿ ತೀರದಲ್ಲಿ ಈ ಥರ ಸಿಗಡಿಗಳು ಸಿಗುತ್ತೆ. ಈ ಥರ ಮೀಸೆಗಳು ಇರುತ್ತಲ್ಲ, ಇದೊಂದು ನಾಲ್ಕು ಮೀಸೆ ಇರುತ್ತೆ. ಮುಳ್ಳು ನೋಡಿ, ಈ ಮುಳ್ಳು ಇದೇನೆ ತುಂಬಾ ತೊಂದರೆ ಅಂದರೆ ಹಿಡ್ಕೊಳ್ಳೋದಕ್ಕೆ ಪಟ್ಟಂತ ಹೊಡೆದ್ಬಿಡುತ್ತೆ ನೋಡಿ. ಇದು ಒಂದು ನಿಮಿಷ ಇರಿ, ಆ ಮುಳ್ಳನ್ನ ಕಿತ್ತು ತೋರಿಸ್ತೀನಿ. ಇಲ್ಲಿ ಯಾವ ರೀತಿ ಐತೆ ಇದು ಮುಳ್ಳು. ಈ ಮುಳ್ಳು ಇದರಲ್ಲಿ ಇರುತ್ತೆ, ಹಿಡ್ಕೊಂಡಾಗ ಅದು ಪಟ್ಟಂತ ಹಿಂಗ ಬೆಂಡಾಗಿ ಒಡೆಯುತ್ತೆ. ಆವಾಗ ಕೈಗೆ ಸಿಕ್ಕಾಪಟ್ಟೆ ನೋವಾಗುತ್ತೆ ಮಾತ್ರ. ಸದ್ಯಕ್ಕೆ ಇವಾಗ ಇದು ಒಡೆಯೋಕ್ಕಾಗಲ್ಲ ನೋಡಿ. ಪೂರ್ತಿ ಟ್ರಾನ್ಸ್ಪರೆಂಟ್ ಇದು, ಹೇಗೆ ಗಾಜಿದೆ ಗಾಜಿನ ಥರನೇ ಇದೆ ಇದು ಸಿಗಡಿ ಮಾತ್ರ. ಇದರ ಹೊಟ್ಟೆ ಭಾಗದಲ್ಲೆಲ್ಲ ನೀವು ನೋಡ್ಬೋದು ಯಾವ ಥರ ಕಾಣಿಸುತ್ತೆ ಅಂತ. ಒಳಗಡೆ ಏನೇನು ಇದೈತೆ ದೇಹದ ಅಂಗಗಳು ಎಲ್ಲ ಕಾಣಿಸುತ್ತೆ ಅದೇ ಥರನೇ. ಈ ತಲೆ ಭಾಗದಲ್ಲಿ ಮಾತ್ರ ಈ ರೀತಿ ಸ್ವಲ್ಪ ಸ್ವಲ್ಪ ಕಪ್ಪು ಕಾಣಿಸುತ್ತೆ. ಈ ಕಡೆ ಆ ಕಡೆ ಈ ಕಡೆ ಐತಲ್ಲ, ಇದು ಕಣ್ಣು ಇದು. ಮತ್ತೆ ಇದೇ ಇದಾಯ್ತಲ್ಲ, ಇದು ಸ್ವಲ್ಪ ಜಾಗ ಮಾಡ್ಕೊಳ್ಳೋದಕ್ಕೆ ನೋಡಿ. ಅದು ಬಿಟ್ಟರೆ ಇದು ಮೀಸೆಗಳು. ಕಾಲ್ಗಳು ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಈ ಕುದುರೆಗಳಾಯ್ತಲ್ಲ, ಕುದುರೆಗಳು ಓಡ್ಬೇಕಾದ್ರೆ ಕಾಣಿಸುತ್ತಲ್ಲ ಆ ಥರ ಕಾಣಿಸುತ್ತೆ ನೋಡಿ ಈ ಕಾಲ್ಗಳು ನೋಡಿ. ಈ ಥರ ಕಾಣಿಸುತ್ತೆ ಸ್ನೇಹಿತರೆ ಸಿಗಡಿ ಅಂತಂದ್ರೆ.
ಆಮೇಲೆ ಇಲ್ಲಿ ನೀವು ನೋಡ್ಬೋದು, Fish ಟ್ಯಾಂಕಿಗೆ ಬಿಡೋದಕ್ಕೆ ಕಲರ್ ಕಲರ್ ಮೀನುಗಳನ್ನೆಲ್ಲ ನೋಡ್ತಾ ಇದ್ದಿರ್ತೀರಲ್ಲ, ಅದೇ ಥರ. ಬಟ್ ಏನಂದರೆ ನಾವೆಲ್ಲ ಇದನ್ನು ಕಲ ಇದು Fish ಟ್ಯಾಂಕ್ ಎಲ್ಲ ಬಿಡೋದಕ್ಕೆ ಹೋಗೋದಿಲ್ಲ. ಬಟ್ ಚೆನ್ನಾಗೈತೆ ಮೀನುಗಳು, ಬೇಕಿದ್ರೆ ಸಂಪರ್ಕಿಸಿ, ನಾನೇ ತಂದು ಕೊಡ್ತೀನಿ. ನೋಡಿ, ಇದು ಕಂದನ್ ಮೀನು ಅಂತ ನಮ್ಮ ಕಡೆ ಅಂತೀವಿ. ಬಟ್ ಏನಂತಂದರೆ ಈ ಮೀನು ಸಿಗ ಸಿಗೋದು ನೆಗೆದಾಡ್ತಾ ಇದೆ ಸಿಕ್ಕಾಪಟ್ಟೆ. ಈ ಮೀನು ನಮ್ಮ ಹಳ್ಳಿ ಕಡೆ ಅದಕ್ಕೆ ಸಣ್ಣ ಪುಟ್ಟ ಕಾಲುವೆಗಳಲ್ಲಿ ಸಿಗ್ತಾ ಇರುತ್ತೆ. ಅದನ್ನ ಬಿಟ್ಟರೆ ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ಹೊಳೆಗಳಲ್ಲಿ ಅಷ್ಟೊಂದು ಸಿಗಲ್ಲ. ಇದು ಹೊಳೆನೇ, ಬಟ್ ಏನಪ್ಪ ಅಂದರೆ ಕಾಲುವೆಗಳಲ್ಲಿ ಜಾಸ್ತಿ ಇದು. ಈ ಮೀನು ಜಾಸ್ತಿ ದಪ್ಪ ಆಗಲ್ಲ, ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ ಅಷ್ಟೇ. ಬಟ್ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಸೆಂಟ್ರದೊಂದು ಮುಳ್ಳು ಬಿಟ್ರೆ ಆ ಕಡೆ ಈ ಕಡೆ ಪೂರ್ತಿ ಬರೀ ಕಂಡನೆ ಗುರು, ಉಪ್ಪು ಖಾರ ಹಾಕೊಂಡು ತಿನ್ಕೊಬಿಡ್ಬೋದು ಬೇಯಿಸ್ಕೊಂಡು, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಯಾವ ಥರ ನಿಗರಾಡ್ತೈತೆ ಅಂತ. ಮನೆಗೆ ಹೋಗಿ ಅದೇ ಕೆಲಸ ಮಾಡ್ಬೇಕು ಇವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ಬರ್ತೀನಿ, ಅಲ್ಲಿ ತನಕ ಬಾಯ್. ಸದ್ಯಕ್ಕೆ ಇವಾಗ ನೀರು ತುಂಬ ವೇಗವಾಗಿ ಜಾಸ್ತಿ ಆಗ್ತಾಯಿದೆ, ಇಲ್ಲಿಂದ ಮೊದಲು ನಾನು ಜಾಗ ಖಾಲಿ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.